ಅದ್ರ ಜೊತೆ ಒಂದು ಫೋಟೋ ಆಪರ್ಚುನಿಟಿ ಸರ್, ಹಿಂದೆ ಬಂದ್ಬಿಡಿ ಅದು.
ಕೊಡಿ, ಯಾಕಂದ್ರೆ ನಾನು ಮಾತಾಡೋದು ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ಬಂಧು ಮಿತ್ರರು ಹಾಗೂ ಮಾಧ್ಯಮ ವರ್ಗದವರು ಮತ್ತೆ ಎಲ್ರಿಗೂ, ಸಾರಿ, ಯಾರೇ ಬಿಟ್ಟಿದ್ರು ಬೇಜಾರು ಮಾಡ್ಕೊಂಬಿಡಿ, ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಸ್ವಾಗತಗಳು. ಮೊದಲನೇದಾಗಿ ನಾನ್ ಪೋಲಿ. ಇದು ಆ್ಯಕ್ಚುಲಿ ಕತೆ ನಾವು ಶುರು ಮಾಡ್ಬೇಕಾದ್ರೆ ನಾವು ಆ್ಯಕ್ಚುಲಿ ಸಿನಿಮಾ ಮಾಡಬಾರ್ದು, ಲೈಕ್ ಶಾರ್ಟ್ ಮೂವಿ ಮಾಡಬೇಕು ಅಂತ ಬಂದಿತ್ತು ಮೊದಲನೇದಾಗಿ. ಯಾಕಂದರೆ ನಾನು ಮುಂಚೆ ಶಾರ್ಟ್ ಮೂವೀಸ್ ಮಾಡ್ತಿದ್ದೆ, ಮತ್ತು ಸಿನಿಮಾ ರಂಗದಲ್ಲೂ ಇದ್ದೆ, ಒಂದಷ್ಟು ಡಿಪಾರ್ಟ್ಮೆಂಟಲ್ಲಿ ನಾನು ವರ್ಕ್ ಮಾಡಿದೆ. ಸೊ ಅನುಭವಗಳನ್ನೆಲ್ಲ ನಾನು ತಿಳ್ಕೊಳ್ತಿದ್ದೆ. ಲೈಕ್ ನಾವು ಸಿನಿಮಾ ಮಾಡಬೇಕು ಅಂತ ಬಂದಾಗ ಇಲ್ಲಿ ಭಾರ್ಗವ್ ಅನ್ನೋರು, ಅವ್ರು ಬಂದಿಲ್ಲ ಆ್ಯಕ್ಚುಲಿ. ಅವ್ರ ಹತ್ರ, ಅವ್ರು ಆ್ಯಕ್ಚುಲಿ ನನಗೆ ಸಿನಿಮಾ ಎಡಿಟರ್, ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ, ಸೊ ಓಕೆ ಸರ್, ಮಾಡೋದೇ ಮಾಡ್ತೀರಾ, ಶಾರ್ಟ್ ಮೂವಿಲಿ ಏನಕ್ಕೆ ಇರ್ತೀರಾ, ಬನ್ನಿ ಸಿನಿಮಾ ರಂಗಕ್ಕೆ ಬನ್ನಿ, ಸಿನಿಮಾ ಮಾಡಿ ಅಂತ ಅವರು ಹೇಳಿದ್ರು. ಸರ್, ಸಿನಿಮಾ ರಂಗಕ್ಕೆ ಬರ್ತೀನಿ, ಓಕೆ, ಸಿನಿಮಾ ಮಾಡ್ತೀನಿ, ಓಕೆ, ನನಗೆ ಟೀಮ್ ಇಲ್ಲ, ಇಲ್ಲಿ ನಾನು ಒಬ್ಬನೇ ಇಂಡಿವಿಜುವಲ್ ಆಗಿದ್ದೀನಿ, ನನಗೆ ಟೀಮ್ ಇಲ್ಲ, ನನಗೆ ಡಿಪಾರ್ಟ್ಮೆಂಟ್ಗಳು ನನಗೆ ಪರಿಚಯ ಇಲ್ಲ, ನಾನು ಹೇಗೆ ಬರಲಿ ಸಿನಿಮಾ ರಂಗಕ್ಕೆ, ಹೇಗೆ ಬರಲಿ, ನನಗೆ ಅದ್ರ ಅನುಭವ ನನಗಿಲ್ಲ ಅಂತಂದಾಗ ಅವರು ನನಗೆ ಟೀಮ್ನ ಪರಿಚಯ ಮಾಡಿಕೊಟ್ರು. ನನಗೆ ಮೊದಲನೇದಾಗಿ ಪರಿಚಯ ಮಾಡಿಕೊಟ್ಟಿದ್ದೆ ನಮ್ಮ ಕೀರ್ತಿ ಸರ್. ಇವ್ರು ಆ್ಯಕ್ಚುಲಿ ಇವ್ರು ಬಂದಾಗಿಂದ ಒಳ್ಳೆ ಗೈಡೆನ್ಸ್ ಕೊಟ್ಟರು. ಸಿನಿಮಾ ಹೇಗೆ ಮಾಡಬೇಕು, ಸಿನಿಮಾ ರಂಗಕ್ಕೆ ಹೇಗೆ ಬರಬೇಕು, ಕಥೆನ ಹೇಗೆ ಮಾಡಬೇಕು, ಸ್ಕ್ರೀನ್ ಪ್ಲೇ ಹೇಗೆ ಮಾಡಬೇಕು, ಡೈಲಾಗ್ಸ್ ಹೇಗೆ ಬರೀಬೇಕು, ಶೂಟ್ ಹೇಗೆ ಮಾಡಬೇಕು, ಪ್ರತಿಯೊಂದು ವಿಚಾರದಲ್ಲೂ ಇವ್ರು ನನಗೆ ಗೈಡೆನ್ಸ್ ಕೊಟ್ಟರು. Thank you sir. Direct cinema ವಿಚಾರಕ್ಕೆ ಬಂದ್ಬಿಡ್ತೀನಿ. ನಾನ್ ಪೋಲಿ ಅನ್ನೋ ಸಿನಿಮಾ ಒಂದು ಇಬ್ಬರು ಹುಡುಗರು, ಲೈಕ್ ಒಬ್ರು, ಒಂದು ಹುಡುಗ ಲೈಕ್ ರಿಚ್ ಆಗಿರ್ತಾನೆ, ಇನ್ನೊಂದು ಹುಡುಗ ತುಂಬ ಪೂರ್ ಆಗಿರ್ತಾನೆ. ಒಬ್ರಿಗೆ, ಇಬ್ರು ಕೂಡ ಸಿಂಗಲ್ ಪೇರೆಂಟ್ ಹುಡುಗರು. ಒಬ್ಬನಿಗೆ ತಾಯಿ ಇರಲ್ಲ. ಸೊ ಅವನಿಗೆ ತಾಯಿ ವ್ಯಾಲ್ಯೂ ಏನು ಅನ್ನೋದು ಗೊತ್ತಿರುತ್ತೆ. ಬಟ್ ತಾಯಿ ಇರುವಂತ ಹುಡುಗನಿಗೆ ತಾಯಿ ವ್ಯಾಲ್ಯೂ ಗೊತ್ತಿರಲ್ಲ. ಇಲ್ಲಿ ಆಕ್ಚುಲಿ ತಾಯಿ ವ್ಯಾಲ್ಯೂ ಏನು ಅನ್ನೋದನ್ನ ನಾವು ತೋರ್ಸಕ್ ಹೋಗಿದೀವಿ ಒಂದು. ಮತ್ತೆ ಫ್ರೆಂಡ್ಶಿಪ್ ಬಾಂಡ್, ಒಬ್ಬ ಹುಡುಗ ಅವನ್ ಬಾಲ್ಯದ ಗೆಳೆತನನ ಹೇಗೆ ಕೊನೆವರೆಗೂ ಕಾಪಾಡ್ಕೊಳ್ತಾನೆ, ಅವನು ಅದನ್ನ ಕಾಪಾಡೋದಕ್ಕೆ ಅವನು ಏನೇನು ಸ್ಟ್ರಗಲ್ ಮಾಡ್ತಾನೆ, ತಾಯಿ ಕಳ್ಕೊಂಡಾಗ ಅವನು ಏನೇನು ಫೇಸ್ ಮಾಡ್ತಾನೆ ಅನ್ನೋದೇ ನಾನ್ ಪೋಲಿ. ಇಲ್ಲಿ ನಾನ್ ಪೋಲಿ ಅಂದಿದ ತಕ್ಷಣ ಎಲ್ರಿಗೂ ಪೋಲಿತನ ಇರುತ್ತೆ, ಲೈಕ್ ನೋಡ್ಬೋದಾ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಾ ಅನ್ನೋದೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಬಟ್ ಆ ಥರದ್ದು ಏನೂ ಇರಲ್ಲ.
ಪೋಲಿ ಅಂತಂದ್ರೆ ಒಂದು ಹುಡುಗ ಕಾಲೇಜ್ಗೆ ಹೋಗಿ ಅಂತ ಮನೆಯಿಂದ ಕಳಿಸ್ಕೊಡ್ತಾರೆ. ಬಟ್ ಆ ಹುಡುಗ ಕಾಲೇಜ್ಗೆ ಹೋಗ್ತಾನ, ಅವನು ಏನ್ ಮಾಡ್ತಾನೆ, ಅವನ ಸವಾಸ ಏನಾಗುತ್ತೆ ಅನ್ನೋದು, ಈ ಅವನ ಪೋಲಿತನನ ತೋರಿಸಿದೀವಿ. ಅದಕ್ಕೆ ನಾನ್ ಪೋಲಿ ಅನ್ನೋ ಟೈಟಲ್ ಇಟ್ಟಿದ್ದೀವಿ. So complete family oriented cinema, mother sentiment ಇರುವಂಥ ಸಿನಿಮಾ, ಒಂದೊಳ್ಳೆ ಫ್ರೆಂಡ್ಶಿಪ್ ಬಾಂಡ್ ಇರುವಂಥ ಸಿನಿಮಾ. ಹಾಗೆ ಒಂದು ಬಿಟ್ ಲೈಕ್ ಹೀರೋ ಹೀರೋಯಿನ್ ಲವ್ ಸೀಕ್ವೆನ್ಸಸ್ ಇರುತ್ತೆ, ಬಟ್ ಫ್ಯಾಮಿಲಿ ನೋಡದಿರುವಂಥದ್ದು ಯಾವುದೂ ಇಲ್ಲ. ಸೊ ಎಸ್, ಈಗ ಸಾಂಗ್ಸ್ ಕೇಳಿದ್ದೀರಾ, ಎಲ್ಲ ವಿಭಿನ್ನವಾಗಿ ಬಂದಿದೆ. ಯಾರೇ ಕೇಳಿದ್ರು ಈ ಸಾಂಗ್ಸು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ತಿದ್ದಾರೆ. Thank you.
Okay.
Thank you, thank you.
ಧನ್ಯವಾದ.
ನಿಮ್ಮ ಮಿತ್ರರಿಗೂ ಹಾಗೆ ಇಲ್ಲಿರ್ತಕ್ಕಂಥ ನನ್ನ ಇಡೀ ಚಿತ್ರ ಟೆಕ್ನಿಷಿಯನ್ಗೆ, ಎಸ್ಪೆಷಲಿ ನಮ್ಮ ಭಾರ್ಗವನ್ನವರು ಒಬ್ಬರು ಕಾಣ್ತಿಲ್ಲ, ಬಟ್ ಬಂದಿಲ್ಲ ಅನ್ಸುತ್ತೆ. ಜೊತೆಗೆ ನಮ್ಮ ಚಿತ್ರದ ನಾಯಕಿ ಕೂಡ ಬಂದಿಲ್ಲ. ಅದಕ್ಕೆ ಕಾರಣ ಏನು ಅಂತ ಡೈರೆಕ್ಟರ್ ಹೇಳ್ಬೇಕು, ಹೇಳ್ತಾರೆ ನೆಕ್ಸ್ಟು. ಈಗ ಆಲ್ರೆಡಿ ಕತೆ ಬಗ್ಗೆ ಆಲ್ರೆಡಿ ಹೇಳ್ಬಿಟ್ರು ಡೈರೆಕ್ಟ್ರು. ಇನ್ನು ಆ ಕತೆ ಬಗ್ಗೆ ನಾನು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ಮೊದಲಿಗೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಶೂಟ್ ಮಾಡ್ಬೇಕಾದ್ರೂ ಅಷ್ಟೇ ಒಂದು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಬ್ಯೂಟಿಫುಲ್ ಆಗಿ, ಈಗ ನಾವು ಶಾಟ್ ಕಂಪೋಸ್ ಮಾಡ್ಬೇಕಾದ್ರೂ ಅಷ್ಟೇ ನೀಟಾಗಿ ಕಂಪೋಸ್ ಮಾಡ್ತಿದ್ವಿ. ಎಲ್ಲಾದ್ರೂ ಒಂಚೂರು ಮಿಸ್ ಆಯ್ತು ಅಂತಂದ್ರೆ ಡೈರೆಕ್ಟರ್ ನಾವು ಡಿಸ್ಕಸ್ ಮಾಡ್ತೀವಿ, ಇಲ್ಲ ಈಗ ಮಾಡೋಣ ಮಾಡೋಣ ಅಂತ. ಆದ್ರೆ ಕೊನೆ ಒಂದು ಕ್ಲೈಮ್ಯಾಕ್ಸ್ ಫೈಟಿಗೆ ಮಾತ್ರ ಒಂದು ಸ್ಟ್ರಗಲ್ ಮಾಡಿದ್ವಿ. ಅದ್ಭುತವಾಗಿ ಬಂದಿದೆ ಕ್ಲೈಮ್ಯಾಕ್ಸ್ ಫೈಟ್. ಅದು ಎಲ್ಲಿ ಬೆಂಗಳೂರಲ್ಲಿ ಆಚಾರ್ಯ ಕಾಲೇಜಲ್ಲ, ಆಚಾರ್ಯ ಕಾಲೇಜ್ ತುಂಬಾ ಚೆನ್ನಾಗಿ ಮಾಡಿದೀವಿ. ಒಂದು ಪುಟ್ಟ ಕಾಡಿದೆ. ನನಗೆ ಆಕ್ಚುಲಿ ಆ ಫಾರೆಸ್ಟ್ ಇರೋದೇ ಗೊತ್ತಿರಲಿಲ್ಲ. ನಾವು ಆಕ್ಚುಲಿ ಯಾವುದು ಬೇರೆ ಶಿವಮೊಗ್ಗ ಇಲ್ಲಾಂದ್ರೆ ಚಿಕ್ಕಮಗಳೂರು ಈ ತರ ಎಲ್ಲರೂ ಹೋಗಿ ಶೂಟ್ ಮಾಡ್ಕೊ ಬರೋಣ ಅಂತ ಒಂದು ಪ್ಲಾನ್ ಮಾಡ್ತಿದ್ವಿ. ಅವಾಗ ಈ ನಮ್ಮ ಡೈರೆಕ್ಟರ್ ಯಶವಂತ್ ಅವರಿಗೆ ಅಲ್ಲಿ ಲೊಕೇಶನ್ ಗೊತ್ತಿರೋದ್ರಿಂದ, ಸರ್ ನೀವು ಒಂದ್ಸಲಿ ಬಂದು ನೋಡಿ ಅಂತಂದ್ರು. ಸೊ ನಮಗೇನ್ ಭಯ ಅಂದ್ರೆ ಸಿಟಿನಲ್ಲಿ ಒಂದು ಫ್ರೇಮ್ ಇಟ್ಟರೆ ಎಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಸಿಟಿ ಕಂಡುಬಿಡ್ತು ಅನ್ನೋ ಭಯ ಇತ್ತು. ಬಟ್ ಅಲ್ಲಿ ಅಷ್ಟು ದೊಡ್ಡದಾಗಿ ಒಂದು ಫಾರೆಸ್ಟ್ ಇದೆ ಅಂತ ಗೊತ್ತಿರಲಿಲ್ಲ. ಒಂದು ಎಫರ್ಟ್ ಹಾಕಿ ತುಂಬಾ ಸ್ಟ್ರಗಲ್. ಅದ್ರ ಒಳಗಡೆ ತುಂಬಾ ಏನಂತಾರಲ್ಲ, ಕೆಳಗಡೆ ಆ ಬಿದಿರುಗಳು ಎಲ್ಲ ಚುಚ್ಚೋದು. ಆಕ್ಚುಲಿ ಫೈಟು ಒಬ್ಬ ಫೈಟರ್ನ ಕೆಳಗಡೆ ಬೀಳಿಸ್ಬೇಕಾದ್ರೂ ಭಯ ಆಗ್ತಿತ್ತು. ನಾವು ಫೈಟ್ ಮಾಸ್ಟರ್ ಕೂಡ ಬಂದಿಲ್ಲ ಇವತ್ತು. ತುಂಬಾ ವೆರೈಟಿಯಾಗಿ ಕಂಪೋಸ್ ಮಾಡಿದ್ರು ಮಾಸ್ಟ್ರು, ಅವ್ರಿಗೂ ಕೂಡ ಸ್ಪೆಷಲ್ thanks ಹೇಳ್ತೀನಿ. ಹಾಗೆ ಈ ಸಿನಿಮಾ ನನಗೆ ಬಂದಿದೆ, ನಮ್ಮ ಅವಾಗ ಹೇಳಿದ್ರು ಡೈರೆಕ್ಟ್ರು ಭಾರ್ಗವ್ ಅಂತ. ಭಾರ್ಗವ್ ಆಕ್ಚುಲಿ ಬ್ಯೂಟಿಫುಲ್ ಟೆಕ್ನಿಷಿಯನ್, ಒಳ್ಳೆ VFX ಆಗಲಿ, DI ಆಗಲಿ, ಎಡಿಟಿಂಗ್ ಆಗಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಒಳ್ಳೆ ಟೆಕ್ನಿಷಿಯನ್, ಇವತ್ತು ಮಿಸ್ ಆಗಿದ್ದಾರೆ ಅಷ್ಟೇ. ಇನ್ನ ನಮ್ಮ ಚಿತ್ರದಲ್ಲಿ ದೇವರಾಜ್ ಅವರು ವಿಭಿನ್ನವಾಗಿ ಒಂದು ಪಾತ್ರವನ್ನ ನಿರ್ವಹಿಸಿದ್ದಾರೆ.
ನೋಡೋದಿಕ್ ಮಾತ್ರ ಈಗ ಕಾಣ್ತಾನೆ. ಈಗ ಇರೋ ಗೆಟಪ್ ಏನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿ ಒಂದು ವಿಭಿನ್ನವಾಗಿ ತೋರಿಸೋ ಪ್ರಯತ್ನ ಮಾಡಿದೀವಿ. ಹಾಗೆ ಫೋಟೋಗ್ರಫಿಗೆ ಚೆನ್ನಾಗಿದೆ, ನನಗೂ ಒಂದು ಒಳ್ಳೆ ಸ್ಕೋಪ್ ಇದೆ, ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ಥರ ಒಂದು ಸಿನಿಮಾ ಮಾಡಿದೀವಿ. Beautiful content. Thank you.
Thank you, thank you so much sir. Music director Chetan ಅವರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ಸೊ ನಾನ್ ಪೋಲಿ ಮೂವಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ. ಸೊ ಇದು ನನ್ನ ಡೆಬ್ಯೂ ಮೂವಿ. ಸೊ ಈ ಮೂವಿ ಸ್ಟಾರ್ಟ್ ಆಗಿದ್ದು ಹೇಗೆ ಅಂದ್ರೆ, ನಾನು ಮತ್ತೆ ಹರೀಶ್ ಸ್ಕೂಲ್ ಫ್ರೆಂಡ್ಸ್, ನಾವು ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಫ್ರೆಂಡ್ಸು. ಸೊ ಅಲ್ಲಿಂದ ನಮ್ಮ ಎಲ್ಲ ಫ್ರೆಂಡ್ಶಿಪ್ ಬಿಲ್ಡ್ ಆಯಿತು. ಯಶು ಬ್ರೋ ಮತ್ತೆ ಮೋಹನ್ ಎಲ್ಲ ಸಿಕ್ಕಿದ್ರು. ಸೊ ಈ ತರ ಮೂವಿ ಮಾಡಬೇಕು ಅಂದಾಗ, ಮ್ಯೂಸಿಕ್ ಮಾಡಬೇಕು ಅಂತ ಸ್ಟಾರ್ಟ್ ಆದಾಗ, ಅದೇ ಯಶು ಬ್ರೋ ಆಗ್ಲೇ ಹೇಳಿದ ಶಾರ್ಟ್ ಮೂವಿ ತರ ಸ್ಟಾರ್ಟ್ ಮಾಡಿದ್ದು. ಆಗ ಫಸ್ಟ್ ಕಂಪೋಸ್ ಮಾಡಿದ್ದು ಯಾರೇ ಯಾರೇ ಒಂದೇ ಸಾಂಗು, ಫಸ್ಟ್ ರೊಮ್ಯಾಂಟಿಕ್ ಸಾಂಗ್ ಏನಿದೆ ಅದೊಂದೇ ಕಂಪೋಸ್ ಮಾಡಿದ್ದು. ಲೇಟರ್ ಆನ್ ಮೂವಿನೂ ದೊಡ್ಡದಾಯ್ತು, ಸೊ ಸಾಂಗ್ಸ್ ಪ್ಯಾಕೇಜ್ ದೊಡ್ಡದಾಯ್ತು. ಸೊ ನನ್ಗೆ ಏನ್ ಖುಷಿ ಇದೆ ಅಂದ್ರೆ, ಸೊ ಎಲ್ಲ ಈ ಟೀಮಲ್ಲಿ ಇರೋರೆಲ್ಲ ನಮ್ಮ ಏಜ್ ಗ್ರೂಪ್ ಆಗಿರೋದ್ರಿಂದ ನನ್ಗೆ ಎಲ್ಲೂ ಪ್ರೆಷರ್ ಅನ್ಸಿಲ್ಲ. ಒಂದು ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಇತ್ತು ಕಂಪ್ಲೀಟ್ ಆಗಿ. ಮತ್ತೆ ನಮ್ಮ ಡೈರೆಕ್ಟರ್ ಯಶು ಬ್ರೋ ನನ್ನ ಮೇಲೆ ಯಾವತ್ತು ಬಂದ್ಬಿಟ್ಟು ನಂಗೆ ಇದೇ ತರ ಸಾಂಗ್ ಬೇಕು, ಅದೇ ತರ ಸಾಂಗ್ ಬೇಕು ಅಂತ ಫೋರ್ಸ್ ಮಾಡಿಲ್ಲ. ಬ್ರೋ ನೀವು ಮಾಡಿ, ನಂಗೆ ಗೊತ್ತು ಚೆನ್ನಾಗಿ ಮಾಡ್ತೀರಾ ಅಂದ್ರು. ಸೊ ಅವ್ರ ಎಕ್ಸ್ಪೆಕ್ಟೇಷನ್ಸ್ ನಾನು ರೀಚ್ ಮಾಡಿದೀನಿ ಅನ್ಕೊಂತೀನಿ. ಸೊ ಈಗ ನೀವು ಸಾಂಗ್ ಕೇಳಿದೀರಾ, ಹೇಗೆ ಅನಿಸ್ತು ಅಂತ ನೀವು ಹೇಳ್ಬೇಕು. ಮತ್ತೆ ಸಾಂಗ್ ಈಗ A2 musical release ಆಗಿದೆ ಯಾರೇ ನೀ ಯಾರೇ. ಇವಾಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಯಾರೇ ನೀ ಯಾರೇ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಬ್ಯಾಕ್ ಟು ಬ್ಯಾಕ್ ನಿಮ್ಗೆ ಸಾಂಗ್ಸ್ ಬರ್ತಾ ಇರುತ್ತೆ, ಮೂವಿ ರಿಲೇಟೆಡ್ ಸಾಂಗ್ಸ್. ಸೊ ಎಲ್ಲರೂ ಶೇರ್ ಮಾಡಿ, ಲವ್ ಅಂಡ್ ಸಪೋರ್ಟ್ ಕೊಡಿ. Thank you.
Thank you, thank you sir. Devaraj sir.
ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೀರಾ ಹಾಗೂ ಮಾಧ್ಯಮ ಮಿತ್ರದವರು ನಮಗಾಗಿ ನಿಮ್ಮ ಒಂದು ಕವರೇಜ್ ಕೊಡಬೇಕು ಅಂತ ನಿಮ್ಮ ಒಂದು ಪ್ರೀಷಿಯಸ್ ಟೈಮ್ ಅನ್ನು ಕೊಟ್ಟಿದ್ದಾರೆ. Thank you, thank you very much. So ನಮ್ಮ ಹೀರೋ ತುಂಬ ನರ್ವಸ್ ಆಗಿದ್ರು, ಬಟ್ ನಾನು ನರ್ವಸ್ ಆಗಿಲ್ಲ, because ನಾನು ವಿಲ್ಲನು. ನಾವು ಯಾವಾಗಲೂ ರೂಲ್ಸ್ ಬ್ರೇಕ್ ಮಾಡ್ತೀವಿ, ಸೊ ನಮಗೆ ಭಯ ಇರಲ್ಲ. ಸೊ ಈ ಒಂದು ಸಿನಿಮಾದಲ್ಲಿ ನಾನು ಎಲ್ಲದಕ್ಕೆ ಎಲ್ಲ ನಮ್ಮ ಚಿತ್ರತಂಡದ ಪರವಾಗಿ ನಿಮ್ಮೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಮ್ಮ ಚಿತ್ರತಂಡ ಎಲ್ಲ ಹೊಸಬರಾಗಿದ್ರು ನಮ್ಮ ಒಂದು ಡೆಡಿಕೇಶನ್, ನಮ್ಮ ಒಂದು ಹಾರ್ಡ್ ವರ್ಕ್, ನಮ್ಮ ಒಂದು ಕಮಿಟ್ಮೆಂಟ್, ನೀವು ಚಿತ್ರ ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ ನಾವು ಹೊಸಬ್ರು ಅಂತ ನಿಮ್ಗೆ ಎಲ್ಲೂ ಕಾಣಲ್ಲ. ಒಂಥರ ಎಕ್ಸ್ಪೀರಿಯನ್ಸ್ ಥರ ನಿಮಗೆ ಗೋಚರ ಆಗುತ್ತೆ. ಅಷ್ಟೊಂದು ಎಫರ್ಟ್ ಹಾಕಿದ್ದೀವಿ. ನಮ್ಮ ನಿರ್ದೇಶಕ ನಮ್ಮ ಹೀರೋ ಆಗಿರುವಂಥ ಯಶವಂತ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ Murthy sir, thank you sir, thank you very much. Murthy sir ಹಾಗೂ ಮಿಸಸ್ ಮೂರ್ತಿ ಅವರು, ಅಮ್ಮ ಅವರು ನಮ್ಮ ಪ್ರೊಡಕ್ಷನ್ ಟೈಮಲ್ಲಿ ಕೂತ್ಕೊಂಡಿದ್ದಾರೆ. ಅವರೊಬ್ಬರೇ ಮಗ ಅಲ್ಲ, ನಮ್ಮೆಲ್ಲರೂ ಮಗನ್ ಥರ ನೋಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ. ಸೊ ಯಾವುದೇ ಕೊರತೆ ಆಗದಂತೆ, ಯಾವುದೇ ಕಷ್ಟಗಳಾಗದಂತೆ ಈ ಒಂದು ಚಿತ್ರತಂಡವನ್ನು ನಾವು ಯಶಸ್ವಿಯಾಗಿ ನಮ್ಮ ಶೂಟಿಂಗ್, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಸಿ ಈಗ ಆದಷ್ಟು ಬೇಗ ಪ್ರೇಕ್ಷಕ ಪರಮಾತ್ಮನ ಪಾದಕ್ಕೆ ಈ ಮೂವಿನ ಇಡ್ತಾ ಇದ್ದೀವಿ. ಸೊ ಕನ್ನಡ ಚಿತ್ರರಸಿಕರಾದ ತಾವೆಲ್ಲ ದಯವಿಟ್ಟು ನಮ್ಮನ್ನು ಹರಸಿ ಆಶೀರ್ವದಿಸಬೇಕು ಅಂತ ನಮ್ಮ ಚಿತ್ರತಂಡದ ಪರವಾಗಿ ಮತ್ತೊಮ್ಮೆ ಎಲ್ಲರಲ್ಲಿ ಕೇಳ್ಕೊಳ್ತೇನೆ. Thank you. Jai Hind, Jai Karnataka.
Thank you, thank you.
Hello.
Hope you won't mind if I speak in English because I'm not from Karnataka.
It's okay, no problem.
Yeah, I'm asking the permission from the press people as well as the audience. Yeah, thank you so much. So this, can I stand, please? Because it's very emotional for me because I've been working in this industry for a long time and this is my debut movie, and it came to me.
Sir.
I have to mention one person, Suresh Anna from Renu Studio. He's a senior technician from in Kannada industry as well as most of the South movies. And I should thank our director Yash bro and Chetan bro and everyone. So it's a dream come true moment for me. I have been one of the person into that crowd for a long time. So this is the first time I am into the stage. So I'm very honored to be here. Thank you, thank you everyone. Thank you, Murthy uncle. He visited one day while doing the score, and I was scared. Maybe he is coming to hit me or something like that. <laughs> Suddenly, I can see a lot of people behind me. But later, I got to know that he is a producer as well as Yash Bro's father. And I was so scared until he speak anything.
ಬಂದಿರೋ ಎಲ್ಲ ಮಿತ್ರರಿಗೆ ಮತ್ತು ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಮತ್ತು ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಅವ್ರಿಗೆ, ಸೊ ಎಲ್ಲರಿಗೂ thank you, thank you so much.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ನನ್ನ ಪಾತ್ರ ಬಂದು ಖಳನಾಯಕ, ವಿಲನ್.
ಅಷ್ಟೇ, ಡೀಟೇಲ್ಸ್ ಏನಿಲ್ಲ.
ಜಾಸ್ತಿ ಕೊಡಬಾರ್ದು ನಾವು.
ಓಕೆ.
ಓಕೆ, ನಾವು ಈ ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಾದ್ರೆ ತುಂಬ ಕಷ್ಟಪಟ್ಕೊಂಡು ಇಲ್ಲಿ ಗಂಟ ಬಂದಿದ್ದೀವಿ. ಸೊ ಎಲ್ಲರೂ ಆಡಿಯೋ ನೋಡಿದ್ದೀರಾ ಆ್ಯಂಡ್ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇವತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರ mummy birthday. Aunty, many more happy returns of the day. <laughs> And ಇವಾಗ ಏನು ನೀವೆಲ್ಲ ಬಂದು ಹಿಂಗೆ ಸಪೋರ್ಟ್ ಮಾಡ್ತಿದ್ದೀರೋ, ನಮ್ಮ ಮೂವಿ ಸಕ್ಸಸ್ ಆಗೋ ಗಂಟನೂ ಇದೇ ರೀತಿ ಸಪೋರ್ಟ್ ಇರಬೇಕು. ಅದೊಂದು ನನ್ನ ಕಡೆಯಿಂದ. And thank you so much for coming. ಎಲ್ರಿಗೂ thank you.
Thank you.
ಮೀಡಿಯಾದವ್ರಿಗೆ ತುಂಬ ತುಂಬ thank you sir ಬಂದಿರೋದಕ್ಕೆ. ನಾನ್ ಪೋಲಿ ನೀವಲ್ಲ. ಈ ಸಿನಿಮಾ ಇಲ್ಲಿ ತನಕ ಏನು ಬಂದಿದೆ, ಇದರಿಂದ ಪಟ್ಟಂಥ ಕಷ್ಟ ನಮ್ಮ ಟೆಕ್ನಿಷಿಯನ್ಸ್ಗೆ ಸಲ್ಲಬೇಕು. ಮೊದಲನೇದಾಗಿ ನಮ್ಮ ಭಾರ್ಗವ್ ಸರು, ನಮ್ಮ ಸಿನಿಮಾದ ಎಡಿಟರ್ಗೆ, ಹಾಗೆ ನಮ್ಮ ಕೀರ್ತಿವರ್ಧನ್ ಸರ್ ಸಿನಿಮಾಟೋಗ್ರಾಫರ್ ಅವ್ರಿಗೆ ಸಲ್ಲಬೇಕು. ಹಾಗೆ ಇಷ್ಟು ಅದ್ಭುತವಾಗಿ ಬರೆದಂಥ ನಮ್ಮ ಸಾಂಗ್ಸು ನಮ್ಮ CEO Chetan ಅವ್ರಿಗೆ ತುಂಬ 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 thank you sir. ಹಾಗೆ ನನ್ನ ಫೇವ್ರೆಟ್ ಸಾಂಗ್ಸ್ ಆದಂಥ ಅಮ್ಮ ಸಾಂಗ್ ಮತ್ತು ಟೈಟಲ್ ಟ್ರ್ಯಾಕ್ ಬರೆದಂಥ ಜೀವನ್ ಹಾಗೂ ಕೆವಿನ್ಗೆ ತುಂಬ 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 thank you. ಹಾಗೆ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಒಂದು ಕಲಾವಿದರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೋದು?
Thanks ಹೇಳಿದ್ರೆ ಅಂದ್ರೆ ಪ್ರಿಂಟ್ ಮೀಡಿಯಾದವರಿಗೆ ಒಂಚೂರು ಆದಷ್ಟು ಕಂಟೆಂಟ್ ಓರಿಯೆಂಟೆಡ್ ಮಾತಾಡಿದ್ರೆ ಜಾಸ್ತಿ ಹೋಗುತ್ತೆ.
2 minutes.
Okay.
ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತುಂಬಾ ತುಂಬಾ thank you. ಮುಖ್ಯವಾಗಿ ಹೇಳ್ಬೇಕಂದ್ರೆ ಸಿನಿಮಾ ಇಂಡಸ್ಟ್ರಿ ಒಂಥರ ಸಮುದ್ರ ಇದ್ದಂಗೆ. ಆ ಸಮುದ್ರದಲ್ಲಿ ನಾನು ಎಷ್ಟೊಂದು ಬಿದ್ದಿದ್ವಿ. ನಾವು ಮುಳುಗೋ ಟೈಮಲ್ಲಿ ನಮ್ಮನ್ನ ದಡಕ್ಕೆ ಸೇರಿಸಿದ್ದು ನಮ್ಮ ಪ್ರೊಡ್ಯೂಸರ್ ಆದಂಥ ಮೂರ್ತಿ ಅಂಕಲ್ ಅವರು. ಅವ್ರಿಗೆ ಮಾತಲ್ಲಿ ಎಷ್ಟೇ ಹೇಳಿದ್ರು ಕಮ್ಮಿ. ನಮ್ಮಿಬ್ಬರನ್ನು ಸ್ವಂತ ಮಕ್ಕಳು ತರ ಅನ್ಕೊಂಡು ನಮ್ಮಿಬ್ಬರನ್ನು ದಡಕ್ಕೆ ಸೇರಿಸಿ ಸಕ್ಸಸ್ ಕಡೆ ಕರ್ಕೊಂಡ್ ಬಂದಿದ್ದಾರೆ. ತುಂಬಾ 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 thank you uncle. ಹಾಗೆ ಈ ಸಿನಿಮಾ ಮುಖ್ಯವಾದ ಕಾರಣ ಬಂದು ನಮ್ಮ ಅಪ್ಪ ಅಲ್ಲಿ ಕುಂತಿದ್ದಾರೆ. ಅಪ್ಪ, ಬನ್ನಿ ಸ್ಟೇಜ್ ಮೇಲೆ.
ಲೈಟ್ ಲೈಟ್ ಕೊಡು.
ನಮ್ಮಪ್ಪ ನಾನ್ ಪೊಲೀಸ್ ಸಿನಿಮಾಗೆ ಅಡಿಪಾಯ ಹಾಕ್ದಂಥವ್ರು. ಇವತ್ತೇ ನೀವೆಲ್ಲ ಬಂದು ಇಲ್ಲಿ ಸೇರಿದ್ದೀರಲ್ಲ, ಅದಕ್ಕೆ ಮುಖ್ಯ ಕಾರಣ ನಮ್ಮ ಅಪ್ಪನೇ. ಅಪ್ಪ, ಈ ಥರ ಒಂದು ಸಿನಿಮಾ ಮಾಡಬೇಕು, ನಮ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಅಪ್ಪ ಅಂತ ಹೇಳಿದಾಗ, ಯಾರಿಗೆ ಸಿಗುತ್ತಾ ಇಲ್ವೋ ಗೊತ್ತೇ ಈ ಭಾಗ್ಯ, ಯಾರಿಗೆ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಈ ಭಾಗ್ಯ ನನಗೆ ಸಿಕ್ಕಿದೆ. ಮಗ್ನೇ, ನೀನು ಸಿನಿಮಾ ಮಾಡ್ಬೇಕಾ, ಮಾಡು, ನಾನು ನಿನ್ನ ಸಪೋರ್ಟ್ ಮಾಡ್ತೀನಿ ಅಂತ ನಿಂತವ್ರು ನಮ್ಮಪ್ಪ. ಏನ್ ಹೇಳಿದ್ರು ಕಮ್ಮಿನೇ ಅಪ್ಪನ ಬಗ್ಗೆ ಇವತ್ತು. ನಮ್ಮಪ್ಪ ಇವತ್ತು ನಾನ್ ಪೊಲೀಸ್ ಸಿನಿಮಾಗೆ ಮುಹೂರ್ತ ಇಟ್ಕೊಟ್ಟವರು. ಲವ್ you ಅಪ್ಪ. ನೀವಿಲ್ಲ ಅಂದಿದ್ರೆ ಇವತ್ತು ಮೂವಿ ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ. ಹಾಗೆ ಮೂರ್ತಿ ಅಂಕಲ್, ನೀವು ಇಬ್ರು ಸೇರಿಸಿ ನಮ್ಮ ದಡ ಸೇರಿಸಿದ್ದೀರಾ. ತುಂಬಾ ತುಂಬಾ thank you ಅಪ್ಪ. ಅಮ್ಮ, ಲವ್ you ಅಮ್ಮ. ನಾನು ಎಲ್ಲ ಹುಡುಗರಿಗೂ ಒಂದು ಹೇಳಕ್ ಇಷ್ಟಪಡ್ತೀನಿ, ನನ್ನ ತಂದೆನ ಕಳ್ಕೊಂಡಾಗ ಯಾರು ಅಳಕ್ ಹೋಗ್ಬೇಡಿ. ಸತ್ತಾಗ ಕಣ್ಣೀರ್ ಹಾಕ್ಬೇಕಾದ್ರೆ ನಮ್ಮ ತಂದೆ ಇರಲ್ಲ, ಬದುಕಿದಾಗ್ಲೇ ಅವ್ರ ಕಣ್ಣಲ್ಲಿ ನೀರ್ ಬರ್ತಾ ಇರೋ ತರ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಡೀ ಜೀವನದಲ್ಲಿ ಯಾರು ಮುಂದೆ ಬರ್ಬೇಕು ಅಂತ ಅನ್ಕೊಂಡಿರ್ತಾರಲ್ಲ ನಮ್ಮಂತ ಯುವಕರು, ಅವ್ರಿಗೆಲ್ಲ ಇನ್ನೊಂದು ಮಾತು, ನಿಂತ್ಕೊಂಡ್ರೆ ಆಣಿ ಮಳೆ ತರ ನಿಂತ್ಕೊಳ್ಳಿ. ಯಾವನಾದ್ರೂ ತುಳಿಯಕ್ ಬಂದ್ರೆ ಅವನಿಗೆ ಅನ್ಸ್ಬೇಕು, ಬೇಡ ಗುರು, ಇದು ನಮ್ಗೆ ಡೇಂಜರ್ ಅಂತ. ಕೊನೆದಾಗ ಒಂದು ಮಾತು, ನಮ್ಮಪ್ಪ ಇಲ್ಲಿಲ್ಲ ಅಂದಿದ್ರೆ ಇವತ್ತು ನಾನ್ ಪೋಲಿ ಏನೈತಲ್ಲ, ನಾನು ನಿಜವಾಗ್ಲೂ ನಾನ್ ಪೋಲಿ ಆಗ್ಬಿಡ್ತಾ ಇದ್ದೆ. ತುಂಬ ತುಂಬ thank you ಎಲ್ಲರಿಗೂ. ಸದಾ ನಿಮ್ಮ ಸಪೋರ್ಟ್ ಹಾಗೂ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ಸ್ನೇಹಿತರಿಗೂ ಮತ್ತು ನಿಮ್ಮೆಲ್ಲ ಅಕ್ಕ ತಂಗಿಯರಿಗೂ ನಮಸ್ಕಾರ. ಮತ್ತು ಈ ಮೀಡಿಯಾದವ್ರಿಗೂ ತುಂಬ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನನಗೆ ಅವತ್ತು ಮೈಕ್ ಹಿಡಿದು ಮಾತಾಡೋಕೆ ಬಂದಿಲ್ಲ. ಈ ಏನೋ ಮಾತಾಡಬೇಕು ಅಂತ ಅನಿಸ್ತೈತೆ, ಎರಡು ಮಾತು ಮಾತಾಡ್ತೀನಿ. ಏನೋ ಹುಡುಗರು ಫಿಲಮ್ ಮಾಡ್ತಾರಂತ ಸ್ಟಾರ್ಟಿಂಗ್ ನನಗೆ ಗೊತ್ತಾದಾಗ ಏನೋ ಮಾಡ್ತಾರೆ ಮಾಡಲಿ ಬಿಡು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಅದಾದಮೇಲೆ ಫೈನಾನ್ಸಿಯಲ್ ಪ್ರಾಬ್ಲಮ್ಮು ಸ್ಟಾರ್ಟಿಂಗು ಇವರು ಬಂದರು. ಬಂದಾದಂಥ ಸಮಯದಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ತಗೊಂಡೋಗಿ ಆಮೇಲೆ ಅದಾಯಿತು, ಸ್ಟಾಪ್ ಆಗ್ಬಿಡ್ತು. 1.5 ವರ್ಷ 2 ವರ್ಷ ಸ್ಟಾಪ್ ಆಗ್ಬಿಡ್ತು. ಆಮೇಲೆ ನಾನು ಕೇಳಿದೆ, ಏನಾಯ್ತಪ್ಪ ಫಿಲಮು ಅಂತ. ಫೈನಾನ್ಸ್ ಮಾಡೋರು ಯಾರಿಲ್ಲಪ್ಪ, ಅದಕ್ಕೆ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ ನಾನು, ಅದಕ್ಕೆ ವರ್ಕ್ ಜಾಬ್ಗೆ ಹೋಗ್ತಾ ಇದ್ದೀನಿ ಅಂತ. ಸರಿ, ಏನೋ ಹುಡುಗರು ಆಸೆ ಪಟ್ಟವ್ರು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಫೈನಾನ್ಸ್ ಅದು ಅಮೌಂಟ್ ಹಾಕೋಕ್ಕೆ ನಾನು ಟ್ರೈ ಮಾಡಿದಾಗ ಅದು ಎಲ್ಗೋ ಹೋಗಿ ಎಲ್ಗೋ ಹೋಗ್ಬಿಡ್ತು. ನನಗೆ ಗೊತ್ತಿಲ್ಲ ಈ ರೇಂಜ್ಗೆ ಈ ಅಮೌಂಟ್ ಇಲ್ಲಿವರೆಗೂ ರೀಚ್ ಆಯ್ತದೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತೇ ಇಲ್ಲ ಇಷ್ಟು ನಾನು ಈ ಫಿಲಮ್ನ ಇಷ್ಟು ಮಾಡ್ತೀನಿ, ನನ್ನ ಶಕ್ತಿ ಐತೆ ಅಂತ ಹೇಳ್ಬಿಟ್ಟು ನನ್ಗೆ ಗೊತ್ತೇ ಇಲ್ಲ. ಬಟ್ ಆದ್ರೂ ಕೂಡ ಪ್ರಯತ್ನ ಪಟ್ಕೊಂಡು ಪ್ರಯತ್ನ ಪಟ್ಕೊಂಡು ಪ್ರಯತ್ನ ಪಟ್ಕೊಂಡು ಇಲ್ಲಿವರೆಗೂ ದಡ ಸೇರಿಸಿದ್ದೀನಿ. ಈಗ ಈ ಫಿಲಮು ರಿಲೀಸ್ ಮೂಮೆಂಟ್ಗೆ ಅಲ್ಲಿವರೆಗೂ ನಾನು ಪ್ರಯತ್ನ ಮಾಡಿ ತಗೊಂಬಂದಿದ್ದೀನಿ. ಇನ್ನು ಈ ಹುಡುಗರು ಇದ್ದಾರೆ, ಅವ್ರೇನೋ ಮಾಡ್ಕೊಂತಾರೆ, ಅದು ಬೇರೆ ವಿಚಾರ. ಮತ್ತೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಹೇಳಬೇಕು, ನಮ್ಮ ಲೋಕೇಶ್ ಚಂದ್ರ ಅವರು ನಮಗೆ ಸ್ವಂತ ನಮ್ಮ ಮಿಸಸ್ ಅವರ ಅಣ್ಣನೇ. ನಾನು ಪ್ರತಿ ಸರಿ ಅವ್ರ ಹತ್ರ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ನಾನು ಯಾರ ಹತ್ರನೂ ಏನು ಚರ್ಚೆ ಮಾಡ್ಕೊಳಲ್ಲ. ಈ ಫಿಲಂ ಬಗ್ಗೆ ನಾನು ಚರ್ಚೆ ಮಾಡಿದಾಗ ಏನೋ ಹುಡುಗರು ಮಾಡ್ತಾರೆ ಬಿಡಿ, ಏನೋ ಹುಡುಗರು ಮಾಡ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಅವರು ನನಗೆ ಬೆನ್ ತಟ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಈ ವೇದಿಕೆ ಮೇಲೆ ನಾನು thanks ಹೇಳ್ತೀನಿ. ಎರಡನೇದು, ನನಗೆ ಫೈನಾನ್ಸಿಯಲ್ಲಿ ಸುರೇಶ್ ಅಣ್ಣವರಾಗಲಿ ಮತ್ತೆ ನಾಗೇಶ್ ಅಣ್ಣವರಾಗಲಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಮ್ಮ ರಕ್ಷಣಾ ವೇದಿಕೆ ಸೀನಣ್ಣವರು ನನ್ನ ಬ್ಯಾಕ್ಗ್ರೌಂಡ್ ನಿಂತು ತುಂಬ ನನಗೆ ಬೆನ್ ತಟ್ಟಿದ್ದಾರೆ. ಮತ್ತೆ ಹೇಳ್ಬೇಕಂದ್ರೆ ವಸಂತ್ ಕುಮಾರ್.
ನೀವು ಹೇಳಿ.
ಎಲ್ಲರಿಗೆ ನಮಸ್ಕಾರ ಸರ್. ಎಲ್ಲರಿಗೆ ಒಳ್ಳೇದಾಗಲಿ, ಫಿಲಿಮ್ ಸಕ್ಸಸ್ಫುಲ್ ಆಗಲಿ. Thank you sir, thank you, thank you.
Thank you, thank you.
ಆರೈಕೆ ಇರಬೇಕು ಅಂತ ನನ್ನ ಹತ್ರ ಕೇಳಿದ್ರು. ನಮಗೂ ಸಿನಿಮಾ ಫೀಲ್ಡ್ಗೂ ದೂರ ಆದರೂ ಒಬ್ಬ ಉದಯೋನ್ಮುಖ ನಟನಾಗಿ ನನ್ನ ಸೋದರನ ತಮ್ಮ ಇವತ್ತು ನಾನ್ ಪೋಲಿ ಅಂತಕ್ಕಂಥ ಚಿತ್ರನ ನಟಿಸ್ತಾ ಇದ್ದಾರೆ. ನಾನು ತುಂಬ ದೂರ ಇದ್ದೆ, ಬರೋ ಸ್ವಲ್ಪ ತಡ ಆಯಿತು. ಆದರೂ ಬರೋದ ಬೇಡ ಅಂತ ಒಂದು ಮಾತು ಕೇಳಿದೆ, ಇಲ್ಲ ಇಲ್ಲ ಬಂದ್ಬಿಡಿ ಅಂತಂದರು. ಸರಿ ಬಂದಿದ್ದಕ್ಕೆ ಅದರಿಂದ ನಿಮ್ಮೆಲ್ಲರಿಗೂ ನಾನು ಕ್ಷಮೆ ಯಾಚಿಸಿ, ಈ ಚಿತ್ರ ಯಶಸ್ವಿ ಆಗಲಿ. ಈ ಚಿತ್ರದ ಈ ಪೂರ್ತಿ ಸಾರಾಂಶ ನನಗೆ ಗೊತ್ತಿಲ್ಲ, ಆದರೂ ಚಿತ್ರ ಮಾಡಬೇಕನ್ನೋ ಒಂದು ಧೈರ್ಯ, ಹುಮ್ಮಸ್ಸು, ನಮ್ಮ ಮೂರ್ತಿ ಪ್ರೊಡ್ಯೂಸರ್ ಆಗಿ ಈ ಸಿನಿಮಾ ಮಾಡ್ತಾ ಇದ್ದಾರೆ. ಮತ್ತು ಈ ಚಿತ್ರಕಥಾ ಕಲಾ ಚಿತ್ರತಂಡ ಪೂರ್ತಿ ಬಹಳಷ್ಟು ಶ್ರಮ ವಹಿಸಿದೆ ಅಂತ ನಾನು ಭಾವಿಸ್ತೇನೆ. ಮತ್ತು ಇದರಲ್ಲಿ ಇರ್ತಕ್ಕಂಥ ನಟರು ಇರ್ಬೋದು, ತಾಂತ್ರಿಕ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಇದರಲ್ಲಿ ಹೆಚ್ಚಿನ ಪಾತ್ರ ವಹಿಸಿದ್ದಾರೆ. ಈ ಇದಕ್ಕೆ ನಾನು ಹೆಚ್ಚಿಗೆ ಮಾತಾಡದೆ ಇದನ್ನು ಶುಭ ಹಾರೈಸಿ.